ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ತೆ ಸರ್, ಹೇಳಿ ಸರ್.
ಇದೊಂದು ಕ್ಯಾಂಪರ್ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2007 ಸರ್.
ಓನರ್?
ಓನರ್ ಇವಾಗ ಸೆಕೆಂಡ್ ಓನರ್ ಸರ್, ಥರ್ಡ್ ಓನರ್ಲೆ CC ಕಿತ್ತಿದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಇಲ್ಲ, ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1.5 ಲಕ್ಷ ಓಡಿದೆ ಅಷ್ಟೇ ಸರ್.
1.5 ಲಕ್ಷ ಹೊಡಿದ್ಯಾ?
ಅಷ್ಟೇ ಸರ್.
ಇಂಜಿನ್ ಕಂಡೀಷನ್?
ಎಲ್ಲ ಚೆನ್ನಾಗೈತೆ ಸರ್.
ಎಷ್ಟು ಸೀಟರ್ ಗಾಡಿ? ಫೈವ್ ಸೀಟರ್ ಇದು?
ಫೈವ್ ಸೀಟ್ ಗಾಡಿ ಸರ್, ವೈಟ್ ಬೋರ್ಡ್ ಗಾಡಿ.
White board.
ಹೌದು ಸರ್.
ಎಷ್ಟು ಕೊಡ್ತಾರೆ ಮೈಲೇಜು?
ಮೈಲೇಜ್ ಬರುತ್ತೆ ಸರ್, 12-13 ಬರುತ್ತೆ ಸರ್.
12 ಮೂರು ಕೊಡ್ತದೆ.
ಹಾಂ ಸರ್, 15ವರೆಗೂ ಬರುತ್ತೆ.
ಹ್ಞೂ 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 ಎಲ್ಲೂ ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಹಾಂ ಸರ್. ಏನಿಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಗಾಡಿ ಇದು Yadgir district sir.
ಹಾಂ.
Yadgir district, Devapura cross ಅಂತ ಸೆಕೆಂಡ್ ಸ್ಟೇಜ್ ಅಂದ್ರಾಳ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ಸರ್, ಒಳಗಡೆ ಏನಿಲ್ಲ.
ಏನು?
ಕಂಪ್ನಿಯಿಂದ ಬಂದದ್ದು ಹಂಗೆ ಐತೆ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಎರಡೂವರೆ ಹೇಳ್ತೀವಿ ಸರ್.
ಎರಡೂವರೆ?
ಹಾಂ ಸರ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಸರ್, 2.30, 2.35 ಬಂದರೆ ಬಿಡ್ತೀವಿ ಸರ್.
2.30, 2.35.
ಹಾಂ ಸರ್.
2000 ಎಷ್ಟು ಮಾಡಲು?
7 ಸರ್.
2000.
ಇನ್ಸೂರೆನ್ಸ್ ರನ್ನಿಂಗ್ ಐತೆ, FC running ಐತೆ.
ಹ್ಞೂ, ಓನರ್ ಎಷ್ಟು?
Owner third owner sir.
Documents running ಐತೆ?
ರನ್ನಿಂಗ್ ಐತೆ ಸರ್.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ ಸರ್.
ಓಕೆ ಓಕೆ, ಲೊಕೇಶನ್ ಇಲ್ಲಂದ್ರೆ ಅಣ್ಣ?
Yadgir district sir.
ಹಾಂ.
Yadgir, Surapur.
2.30 final?
ಹಾಂ ಸರ್, ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ 2.30ಕ್ಕೆ ಗಾಡಿ ಕೊಡಿ.
Okay sir.
Thank you.